ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ನೇಕಾರರು ಮಾಡುವಂಥ ಸೀರೆಗೆ ಉಡುಪಿ ಸೀರೆ ಅಂತ ಹೆಸರು. ಆದರೆ ದುಃಖದ ಸಂಗತಿ ಅಂದರೆ ಬೇರೆ ಬೇರೆ ಕಾರಣದಿಂದ ಈ ಉಡುಪಿ ಸೀರೆ ನೇಕಾರಿಕೆ ಕಳೆದ ಕೆಲವು ವರ್ಷಗಳಿಂದ ಅಳಿವಿನಂಚಿಗೆ ತಲುಪಿತ್ತು. ಇದು ಹೆಚ್ಚು ಜನರಿಗೆ ಪರಿಸರಕ್ಕೆ ಹಾನಿ ಮಾಡದೆ ಕೆಲಸವನ್ನು ಕೊಡುವ ಸಾಧ್ಯತೆ ಇದೆ ಇದಕ್ಕೆ. ಹಾಗಾಗಿ ಈ ಉಡುಪಿ ಸೀರೆ ನೇಕಾರಿಕೆಯನ್ನು ಉಳಿಸಲೇಬೇಕು ಅಂತ ಹೇಳಿಕೊಂಡು ನಾವು ಕೆಲಸ ಶುರು ಮಾಡಿದೆವು. ನನ್ನ ಹೆಸರು ಮಮತಾ ರೈ ಅಂತ ಹೇಳಿ. ಕದಿಕೆ ಟ್ರಸ್ಟ್ ನಾವು ಕೆಲವು ಸಮಾನ ಮನಸ್ಕ ಸ್ನೇಹಿತರು ಸೇರಿ ಮಾಡಿದಂಥ ಸಂಸ್ಥೆ. ಅದರಲ್ಲಿ ನಾನು ಅಧ್ಯಕ್ಷೆಯಾಗಿ ಮತ್ತು ನನ್ನ ಪತಿ ಚಿಕ್ಕಪ್ಪ ಶೆಟ್ಟಿಂದ ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ಕದಿಕೆ ಟ್ರಸ್ಟಿನ ಮುಖ್ಯ ಉದ್ದೇಶ ಪರಿಸರ ಸ್ನೇಹಿ ಗ್ರಾಮೋದ್ಯೋಗ ಮತ್ತು ಪಾರಂಪರಿಕ ಜ್ಞಾನ ಏನಿದೆಯೋ ಅದನ್ನು ದಾಖಲು ಮಾಡೋದು. ಉಡುಪಿ ಸೀರೆ ನೋಡಲಿಕ್ಕೆ ನಿಜವಾಗಿ ತುಂಬ ಸರಳವಾದ ನೇಕಾರಿಕೆ ಇದು. ಆದರೆ ಸರಳವಾಗಿ ಕೂಡ ಇದು ನೋಡಲಿಕ್ಕೆ ಸುಂದರವಾಗಿಯೇ ಇದೆ. ಉಡುಪಿ ಸೀರೆಯಲ್ಲಿ ಎರಡು ರೀತಿಯ ಸೀರೆಗಳಿದೆ. ಒಂದು ಚೌಕುಳಿ ವಿನ್ಯಾಸದ ಸೀರೆ, ಮತ್ತೊಂದು ಸಾದಾ ಮೈಯ ಸೀರೆ. ಜಿ ಐ ಟ್ಯಾಗ್ ಯಾಕೆ ಸಿಕ್ಕಿದೆ ಅಂದರೆ, ಒಂದು ಸೀರೆಗಿಂತಲೂ ಸೀರೆಯ ವಿನ್ಯಾಸಗಿಂತಲೂ ಇದನ್ನು ಯಾವ ರೀತಿಯಲ್ಲಿ ನೇಯುತ್ತಾರೆ, ಅದರ ನೇಯುವ ತಂತ್ರ ಇದೆಯಲ್ಲ, ಅದಕ್ಕೆ ಜಿ ಐ ಟ್ಯಾಗ್ ಅಂದರೆ ಅದು ಭಿನ್ನವಾಗಿದೆ ಬೇರೆ ಕಡೆಗಿಂತ. ಸೀರೆಯ ಹಾಸು ತಯಾರು ಮಾಡಿ ಸೀರೆಯನ್ನು ನೇಯುವ ಮೊದಲು ಎಲ್ಲೆಲ್ಲಿ ಸೆರಗಿನ ಭಾಗ ಬರುತ್ತೋ ಆ ಸೆರಗಿನ ಭಾಗವನ್ನು ಕಟ್ಟಿ ಪ್ರತ್ಯೇಕವಾಗಿ ಬಣ್ಣದಲ್ಲಿ ಮುಳುಗಿಸಿ ಸೆರಗಿನ ಬಣ್ಣ ಗಾಢವಾಗಿ ಬರುವಂತೆ ಮಾಡ್ತಾರೆ. ಅದು ಒಂದು ವಿಧ. ಆಮೇಲೆ ಸೀರೆ ನೇಯುತ್ತಿರುವಾಗಲೇ ಮಗ್ಗದಲ್ಲಿ ಅದಕ್ಕೆ ಗಂಜಿಯನ್ನು ಹಾಕ್ತಾರೆ. ಆಮೇಲೆ ಇಲ್ಲಿ ಬಳಸುವಂಥ ಮಗ್ಗ ಕೂಡ, ಇದಕ್ಕೆ ಮಲಬಾರ್ ಫ್ರೇಮ್ ಲೂಮ್ ಅಂತ ಹೇಳ್ತಾರೆ. ಇದು ಬಾಸೆಲ್ ಮೆಷಿನ್ ಅವರು ಇಲ್ಲಿ ಪರಿಚಯಿಸಿದಂಥ ಮಗ್ಗ. ಸೊ ಅದು ಮಲಬಾರ್ ಫ್ರೇಮ್ ಲೂಮ್ ಬಳಸೋದು ಕೂಡ ಇದರ ವಿಶಿಷ್ಟತೆ. ನಾವು ಮೊದಲಿಗೆ ಎಲ್ಲ ನೇಕಾರ ಸಂಘಗಳಿಗೆ ಭೇಟಿ ಕೊಟ್ಟಿದ್ದೆವು. ಹಾಗೆ ಹೆಚ್ಚಿನ ನೇಕಾರ ಸಂಘಗಳಿಗೆ ಇದನ್ನು ಈಗಾಗಲೇ ಅವರಲ್ಲಿರುವ ನೇಕಾರರಿಗೆ ವಯಸ್ಸಾದ ಕಾರಣ ಅದನ್ನು ಮತ್ತೆ ಪುನಶ್ಚೇತನಗೊಳಿಸ್ಬೋದು ಎನ್ನುವ ಭರವಸೆ ಇರಲಿಲ್ಲ. ತಾಳಿಪಾಡಿ ನೇಕಾರ ಸಂಘಕ್ಕೆ ನಾವು ಬಂದಾಗ ಇಲ್ಲಿಯ ಸಂಘದ ಪ್ರತಿನಿಧಿಗಳಿಗೆ, ಅಂದರೆ ಇಲ್ಲಿಯ ಮುಖ್ಯವಾಗಿ ಇಲ್ಲಿಯ ಎಂ ಡಿ ಮಾಧವ್ ಶೆಟ್ಟಿಗಾರಿದ್ದಾರೆ, ನಮ್ಮ ಸಮಾಜದ ಈ ನೇಕಾರಿಕೆಯನ್ನು ಉಳಿಸಬೇಕು ಅಂತ ಅವರಿಗೂ ಆಸೆ ಇತ್ತು. ಹಾಗಾಗಿ ಅವರು ನಮ್ಮೊಡನೆ ಕೈ ಜೋಡಿಸಲು ಮನಸ್ಸು ಮಾಡ್ತಾರೆ. ಅದು ಅದರಿಂದಾಗಿ ನಮಗೆ ಸುಲಭ ಆಯಿತು ಈ ಕೆಲಸ ಮಾಡಲು. ಪರಿಸ್ಥಿತಿ ಹೇಗಿತ್ತಂದರೆ, ನಾವು ಬರುವಾಗ ಸೀರೆಗಳು ತಯಾರಾಗ್ತಿತ್ತು, ಆದರೆ ಸೀರೆಗಳು ಕಡಿಮೆ ಪ್ರಮಾಣದಲ್ಲಿ ತಯಾರಾಗ್ತಿತ್ತು, ಮಾರಾಟ ಕೂಡ ಆಗ್ತಿತ್ತು, ಕಡಿಮೆ ಬೆಲೆಗೆ ಮಾರಾಟ ಆಗ್ತಿತ್ತು.
ಉಡುಪಿ ಸೀರೆ ಅಂದರೆ ಕೇವಲ ಅಜ್ಜಿಯರು ಉಡುವ ಸೀರೆ ಅಥವಾ ಕೆಲಸದವರು ಉಡುವ ಸೀರೆ ಅಂತ ಒಂದು ಒಂಥರ ತಾತ್ಸಾರದ ಮನೋಭಾವ ಇತ್ತು. ಇವನ್ ನೇಕಾರ ಸಮಾಜದವರು ಕೂಡ, ಇಲ್ಲಿ ಯಾರು ನೇಕಾರಿಕೆ ಮಾಡ್ತಾ ಇದ್ದಾರೆ ಅಥವಾ ಅವರ ಕಮ್ಯುನಿಟಿಯವರು ಕೂಡ ಇದನ್ನು ಉಡ್ತಾ ಇರಲಿಲ್ಲ. ಹಾಗಾಗಿ ನಮಗೆ ಮೊದಲು ಸವಾಲಿದ್ದದ್ದು ಉಡುಪಿ ಸೀರೆಗೆ ಒಳ್ಳೆಯ ಬೆಲೆಯೊಂದಿಗೆ ಒಳ್ಳೆಯ ಮಾರುಕಟ್ಟೆ ಸೃಷ್ಟಿ ಮಾಡೋದು. ಅದಕ್ಕೆ ನಾವು ಏನು ಮಾಡಿದ್ದೇವೆ ಅಂದರೆ, ಆರಂಭದಲ್ಲಿ ಬೇರೆ ಬೇರೆ ಸಂತೆ, ಎಕ್ಸಿಬಿಷನ್ ಇಲ್ಲೆಲ್ಲ ಸೀರೆಗಳನ್ನು ತಗೊಂಡು ಹೋಗಿ ಯಾವುದೇ ಲಾಭ ಇಲ್ಲದೆ ಸೀರೆಗಳನ್ನು ಜನರಿಗೆ ಮರುಪರಿಚಯ ಮಾಡಿ, ಹಾಗೆ ಫೇಸ್ಬುಕ್ ಪೇಜ್ ಮತ್ತು ಟ್ವಿಟರ್ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟೆಲ್ಲ ಓಪನ್ ಮಾಡಿ ಅದರಲ್ಲಿ ಉಡುಪಿ ಸೀರೆ ಬಗ್ಗೆ ನಿರಂತರವಾಗಿ ನಾವು ಮಾಹಿತಿ ಕೊಡ್ತಾ ಬಂದೆವು. ಇದರ ಚಿತ್ರ ಹಾಕೋದು ಆ ರೀತಿಯೆಲ್ಲ. ಹಾಗೆ ಒಂದು ಮಾರುಕಟ್ಟೆ ಸೃಷ್ಟಿಯಾಯಿತು. ಅಲ್ಲಿ ತನಕ ಜನರಿಗೆ ಸೀರೆ ಉಡು ಉಡ್ತಿದ್ರು ಕೂಡ ಅದರ ಹಿಂದೆ ಯಾರಿದ್ದಾರೆ, ಯಾರು ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇರಲಿಲ್ಲ. ಆದರೆ ಉಡುಪಿ ಸೀರೆ ಉಡುವವರಿಗೆ ಈಗ ಅವರಿಗೆ ಗೊತ್ತಾಗ್ಲಿಕ್ಕೆ ಶುರುವಾಯಿತು, ಇಂಥವರು ತಮ್ಮ ಸೀರೆ ನೇಯ್ದಿದ್ದಾರೆ. ಜನರು ಖುಷಿಪಟ್ಟರು ಅದರ ಹಿಂದಿರುವ ಕೈಗಳನ್ನು ತಿಳಿದು. ಅವರು ಉಟ್ಟ ಸೀರೆ ಫೋಟೋವನ್ನು ನಮಗೆ ಕಳಿಸುವಾಗ ಅದನ್ನು ನಾವು ನೇಕಾರಿಗೆ ತೋರಿಸಿದೆವು. ಇಲ್ಲಿ ತನಕ ನೇಕಾರಿಗೆ ಗೊತ್ತಿರಲಿಲ್ಲ ಅವರ ಸೀರೆ ಎಲ್ಲಿ ಹೋಗುತ್ತೆ, ಯಾರು ಅಪ್ರಿಷಿಯೇಟ್ ಮಾಡ್ತಾರಿಲ್ಲ, ಯಾವುದೇ ಗೊತ್ತಿರಲಿಲ್ಲ. ಈಗ ಅವರಿಗೆ ಓ, ನಮ್ಮ ಸೀರೆಯನ್ನು ಇಂಥವ್ರು ಉಟ್ಟಿದ್ದಾರೆ, ಅವ್ರಿಗೆ ಹೀಗೆ ಕಾಣ್ತಾ ಇದೆ, ಜನರಿಗೆ ಖುಷಿ ಆಗ್ತಾ ಇದೆ ಅನ್ನೋದು ಗೊತ್ತಾಗಿ ನೇಕಾರಿಗೂ ಖುಷಿ ಆಯಿತು. ಹೀಗೆ ಗ್ರಾಹಕರು ಮತ್ತು ನೇಯುವರ ನಡುವೆ ಒಂದು ಒಳ್ಳೆಯ ಬಾಂಧವ್ಯ ಬೆಳೆಯುವ ಹಾಗೆ ನಾವು ಮಾಡಿದ್ದೇವೆ. ಉಡುಪಿ ಸೀರೆ ಅಂದರೆ ಒಂದದು ಸಂಕೇತ. ನಮ್ಮಿಂದ ಆಗುವಂಥ ಪ್ರತಿ ಒಂದು ಸಣ್ಣ ಹೆಜ್ಜೆ ಕೂಡ ಅತಿ ಮುಖ್ಯ. ಪರಿಸರವನ್ನು ಉಳಿಸಲಿಕ್ಕೆ ನಮ್ಮಿಂದ ಏನು ಸಾಧ್ಯ ಇದೆ ಅದು ಪ್ರತಿಯೊಬ್ಬರು ಮಾಡಲೇಬೇಕು.